ಯಾಕೆ ನರೇಂದ್ರ ಮೋದಿಜಿ ಅವರನ್ನ ನಾವು ಗೆಲ್ಲಿಸಬೇಕು ಯಾಕೆ ನಾವು ನರೇಂದ್ರ ಮೋದಿಜಿ ಅವರನ್ನ ಪ್ರಧಾನಿಯಾಗಿ ಮಾಡಬೇಕು ಅಂತ ಕೇಳಿದ್ರೆ ನಿನ್ನೆ ಮೊನ್ನೆಯವರೆಗೂ ಯಾವ ಕೆಲಸವನ್ನ ಆ ಮಹಾರಾಣಾ ಪ್ರತಾಪ ಸಿಂಹರ್ ಮಾಡಿದ್ರು ಯಾವ ಕೆಲಸವನ್ನ ಜಗಜ್ಯೋತಿ ಬಸವೇಶ್ವರರು ಮಾಡಿದ್ರು ಯಾವ ಕೆಲಸವನ್ನ ಆ ಸ್ವಾತಂತ್ರ್ಯ ವೀರ ಸಾವರ್ಕರ್ ಮಾಡಿದ್ರು ಯಾವ ಕೆಲಸವನ್ನ ಈ ಕ್ರಾಂತಿಕಾರಿ ಭಗತ್ ಸಿಂಗ್ ಅವರು ಮಾಡಿದ್ರು ಅದರ ಮುಂದುವರೆದ ಭಾಗವೇ ನರೇಂದ್ರ ದಾಮೋದರ ದಾಸ್ ಮೋದಿ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸ್ಪಷ್ಟವಾಗಿರ್ತಕ್ಕಂಥ ಉತ್ತರವನ್ನ ಕೊಡಬೇಕಾಗಿದೆ ಗಲ್ಲಿ ಗಲ್ಲಿಗೆ ಯಾರನ್ನ ಬರಲಿ ದಿಲ್ಲಿಗೆ ಮೋದಿ ಧಾರವಾಡಕ್ಕೆ ಜೋಶಿ ಜಿನ ಬರ್ಬೇಕು ಶತಕೋಟಿ ಭಾರತೀಯರ ಶಕ್ತಿ ಹೆಪ್ಪಂಡೆಯಾಗಿ ನಿಂತಿದೆ ಧರ್ಮದ ನಾಯಕ ಸಾಟಿ ಇರದ ಹರಿಕಾರ ಈ ಭಾರತಾಂಬೆಯ ವರ ಪುತ್ರ ಯುವ ಮಾತು ಕೊಟ್ಟರೆ ಬ್ರಹ್ಮಾಸ್ತ್ರ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ದೇಶ ನಂಬರ್ ಒನ್ ಆಗಬೇಕು ಅಂತ ಹೇಳಿ ಭಗತ್ ಸಿಂಗ್ ಸೇವಾ ಸಂಘ ಅದರ ಸದಸ್ಯರೆಲ್ಲ ಏನು ಕೆಲಸ ಮಾಡ್ತಾ ಇದ್ದಾರೆ ಇದು ನಮ್ಮೆಲ್ಲರಿಗೂ ಇವತ್ತು ದೇಶಕ್ಕೆ ಬೇಕಾಗಿರುವಂತಹ ಸಂಗತಿ ಅಂತ ನಾವು ಹೇಳ್ತೇನೆ ಇವತ್ತು ನಾವು ಸಂಕಲ್ಪವನ್ನ ಮಾಡಿದ್ದೇವೆ ಇವತ್ತು ನಮ್ಮ ಸಂಕಲ್ಪ ಪತ್ರ ಅರ್ಥಾತ್ ಪ್ರಣಾಳಿಕೆ ಬಂದಿದೆ ಜಗತ್ತಿನ ನಂಬರ್ ಒನ್ ದೇಶವನ್ನಾಗಿ ಭಾರತವನ್ನು ಮಾಡಬೇಕು ಅನ್ನುವಂತಹ ಸಂಕಲ್ಪದೊಂದಿಗೆ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರು ಕೆಲಸ ಮಾಡ್ತಾ ಇದ್ದಾರೆ